ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ತಮ್ಮೆಲ್ಲರಿಗೂ ರಾಷ್ಟ್ರೀಯ ವಿಜ್ಞಾನ ದಿನದ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ ರಾಷ್ಟ್ರೀಯ ವಿಜ್ಞಾನ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕೇಳುಗರೆ, ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟರಂದು ಈ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ. ವಿಜ್ಞಾನ ನಮ್ಮ ಜೀವನದಲ್ಲಿ ಅದರ ಮಹತ್ವವನ್ನು ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುವುದೇ ಈ ರಾಷ್ಟ್ರೀಯ ವಿಜ್ಞಾನ ದಿನದ ಗುರಿ ಉದ್ದೇಶವಾಗಿದೆ. ನಮ್ಮ ಭಾರತ ದೇಶದ ಹೆಮ್ಮೆಯ ವಿಜ್ಞಾನಿ ಹಾಗೂ ವಿಜ್ಞಾನದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದಂತಹ ಏಷ್ಯಾದ ಮೊಟ್ಟಮೊದಲ ವಿಜ್ಞಾನಿಯಾದ ಸರ್ cv raman ರವರ ಅಪೂರ್ವ ಸಾಧನೆಯ ನೆನಪಿನಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನವಾಗಿ ಆಚರಿಸಿಕೊಂಡು ಬರಲಾಗ್ತಾ ಇದೆ. ಈ ರಾಷ್ಟ್ರೀಯ ವಿಜ್ಞಾನ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಈ ರಾಷ್ಟ್ರೀಯ ವಿಜ್ಞಾನ ದಿನದ ಆಚರಣೆಯ ಹಿನ್ನೆಲೆ ಆಗಿರ್ಬೋದು, ಇದರ ಪ್ರಮುಖ ಗುರಿ ಉದ್ದೇಶಗಳಾಗಿರ್ಬೋದು, ಹಾಗೆಯೇ ಸರ್ cv raman ರವರು ಭಾರತದ ವಿಜ್ಞಾನಿಯಾಗಿ ವಿಜ್ಞಾನ ಕ್ಷೇತ್ರಕ್ಕೆ ಕೊಟ್ಟಂಥ ಕೊಡುಗೆಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ನೀಡಲಿಕ್ಕೆ ಈ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ hunsur ಪಟ್ಟಣದ ಶಾಸ್ತ್ರಿ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರು ಹಾಗೂ ವಿಜ್ಞಾನ ಶಿಕ್ಷಕರಾದಂಥ ಶ್ರೀಯುತ harish ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ಧನ್ಯವಾದಗಳು ಶ್ರೀಕಾಂತ್.
ಸರ್, ಮೊದಲಿಗೆ ತಮಗೂ ಕೂಡ ರಾಷ್ಟ್ರೀಯ ವಿಜ್ಞಾನ ದಿನದ ಹಾರ್ದಿಕ ಶುಭಾಶಯಗಳು ಸರ್.
ಆ ನಿಮ್ಗೂ ಸಹ ರಾಷ್ಟ್ರೀಯ ವಿಜ್ಞಾನ ದಿನದ ಶುಭಾಶಯಗಳು.
ಸರ್, ನಾವು ಪ್ರತಿಯೊಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ ಪ್ರತಿ ವರ್ಷ ಅಂತ ಬಂದಾಗ ಅದಕ್ಕೊಂದು ಹಿನ್ನೆಲೆ ಅಂತ ಇದ್ದೇ ಇರುತ್ತೆ ಸರ್, ಒಂದು ಪ್ರಮುಖ ಗುರಿ ಉದ್ದೇಶ ಅಂತ ಇದ್ದೇ ಇರುತ್ತೆ ಸರ್. ಸರ್, ಹಾಗಿದ್ರೆ ಈ ರಾಷ್ಟ್ರೀಯ ವಿಜ್ಞಾನ ದಿನದ ಆಚರಣೆಯ ಹಿನ್ನೆಲೆ ಏನು ಸರ್?
ಹೌದು, ಒಂದು ಮಹತ್ವಪೂರ್ಣವಾದ ದಿನವೇ ಸರಿ ಇದು. ನಾವು ಫೆಬ್ರವರಿ ಇಪ್ಪತ್ತೆಂಟನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ ಅನ್ನೋದು ಸಾಕಷ್ಟು ವಿಶಿಷ್ಟತೆಯನ್ನ ಹೊಂದುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಮ್ಮ ಭಾರತೀಯ ಹೆಮ್ಮೆಯ ವಿಜ್ಞಾನಿ sir Chandrasekhara Venkataraman, sir C V Raman ಎಂತಲೇ ಪ್ರಸಿದ್ಧಿ ಹೊಂದಿರುವ ರಾಮನ್ ಸರ್ ಅವರ ರಾಮನ್ ಪರಿಣಾಮ ಎಂಬ ಮಹತ್ವದ ವೈಜ್ಞಾನಿಕ ತತ್ವವನ್ನ ಪತ್ತೆ ಹಚ್ಚುತ್ತಾರೆ. ಇವರಿಗೆ ಇದಕ್ಕೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಭೌತಶಾಸ್ತ್ರದ ನೊಬೆಲ್ ಪ್ರಶಸ್ತಿಯನ್ನ ನೀಡಲಾಗತ್ತೆ. ಬೆಳಕು ಒಂದೇ ಮಾಧ್ಯಮದೊಳಗಿಂದ ಹಾದು ಹೋಗುವಾಗ ಅದರ ದಿಕ್ಕು ಮತ್ತು ಆವೃತ್ತಿಯಲ್ಲಿ ಕೆಲವು ಸೂಕ್ಷ್ಮ ಬದಲಾವಣೆಗಳಾಗ ಈ ವೈಜ್ಞಾನಿಕ ಸಂಶೋಧನೆಯು ಫೋಟಾನ್ ಗತಿ, ಅಣುಗಳ ಸಂರಚನೆ ಮತ್ತು ವಸ್ತುಗಳ ವೈಶಿಷ್ಟ್ಯಗಳ ಕುರಿತಾದ ಗಾಢ ಅಧ್ಯಯನಕ್ಕೆ ದಾರಿ ತೆರೆಯುತ್ತೆ. ಈ ಮಹತ್ವ ಸಂಶೋಧನೆಗೆ ಗೌರವವಾಗಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ National Council for Science and Technology Communication N C S T C February ಇಪ್ಪತ್ತೆಂಟನ್ನು ರಾಷ್ಟ್ರೀಯ ವಿಜ್ಞಾನ ದಿನವನ್ನಾಗಿ ಘೋಷಿಸಲು ಭಾರತ ಸರ್ಕಾರದತ್ತ ಮನವಿ ಸಲ್ಲಿಸುತ್ತದೆ. ಅಂದಿನ ಸರ್ಕಾರವು ಈ ಮನವಿಯನ್ನ ಅಂಗೀಕರಿಸಿ ಫೆಬ್ರವರಿ ಇಪ್ಪತ್ತೆಂಟನ್ನು ರಾಷ್ಟ್ರೀಯ ವಿಜ್ಞಾನ ದಿನವೆಂದು ಅಧಿಕೃತವಾಗಿ ಘೋಷಣೆ ಮಾಡುತ್ತೆ. ರಾಷ್ಟ್ರೀಯ ವಿಜ್ಞಾನ ದಿನದ ಗುರಿ ಉದ್ದೇಶಗಳೇನಂತಂದ್ರೆ, ಈ ದಿನವನ್ನು ಆಚರಿಸುವ ಮುಖ್ಯ ಉದ್ದೇಶ ವಿಜ್ಞಾನ ಮತ್ತು ತಂತ್ರಜ್ಞಾನದ ಕ್ಷೇತ್ರದಲ್ಲಿ ಮಕ್ಕಳ ಹಾಗೂ ಯುವ ಜನರ ಆಸಕ್ತಿ ಹೆಚ್ಚಿಸುವುದು, ಅವರು ಹೊಸ ಆವಿಷ್ಕಾರಗಳಿಗೆ ಪ್ರೇರಿತರಾಗಬೇಕು, ಸಮಸ್ಯೆಗಳನ್ನು ವೈಜ್ಞಾನಿಕವಾಗಿ ಪರಿಗಣಿಸಬೇಕು ಮತ್ತು ಹೊಸ ತಂತ್ರಜ್ಞಾನಗಳಿಗಾಗಿ ಜಿಜ್ಞಾಸೆ ಬೆಳೆಸಬೇಕು. ವಿಜ್ಞಾನ ಮತ್ತು ಸಂಶೋಧನೆ ಮಾತ್ರವಲ್ಲ, ನಾವೆಲ್ಲರೂ ವೈಜ್ಞಾನಿಕ ದೃಷ್ಟಿಕೋನವನ್ನು ಅಳವಡಿಸಿಕೊಂಡು ಉತ್ತಮ ಹಾಗೂ ಪ್ರಬುದ್ಧ ಚಿಂತಕರಾಗಬೇಕು ಎಂಬುದೂ ಸಹ ಈ ದಿನದ ಪ್ರಮುಖ ಉದ್ದೇಶ.
ಹಾಂ
ರಾಷ್ಟ್ರೀಯ ವಿಜ್ಞಾನ ದಿನವನ್ನ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅಂಗೀಕಾರ ಮಾಡ್ತಾರೆ.
ಹ್ಞೂ
ಆದ್ರೆ ಪ್ರಪ್ರಥಮವಾಗಿ ರಾಷ್ಟ್ರೀಯ ವಿಜ್ಞಾನ ದಿನವನ್ನ ಮೊದಲ ಬಾರಿಗೆ ಫೆಬ್ರವರಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಆಚರಣೆ ಮಾಡ್ತಾರೆ.
ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಆಚರಿಸಿದಂಥ ಮೊದಲ ವಿಜ್ಞಾನ ದಿನಾಚರಣೆಯ ಆಚರಣೆ ಹೇಗಿತ್ತು ಸರ್?
ಅವತ್ತಿನ ದಿನದ ಸಂಭ್ರಮವೇ ಬೇರೆ. ಪ್ರಪ್ರಥಮ ಬಾರಿಗೆ ಭಾರತ ಕಂಡ ಹೆಮ್ಮೆಯ ವಿಜ್ಞಾನಿಯನ್ನ ನಾವು ಅವರ ವಿಚಾರಗಳನ್ನ, ಅವರ ನುಡಿ ನಮನಗಳನ್ನ ನಾವುಗಳು ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿ ತರಬೇಕು ಅನ್ನುವಂತ ಉದ್ದೇಶ, ಮತ್ತೆ ಅವರು ಕಂಡಂತಹ ಸಾಕಷ್ಟು ವಿಚಾರ ಮತ್ತೆ ದೃಷ್ಟಿಕೋನ ಏನಂತ ಹೇಳಿದ್ರೆ, sir cv raman ರವರೇ ಹೇಳುವ ರೀತಿನಲ್ಲಿ ವಿಜ್ಞಾನ ಕೇವಲ ಪರೀಕ್ಷಾ ಕೋಣೆಯಲ್ಲಿ ಸೀಮಿತವಾಗಿರದೆ ವಿಜ್ಞಾನವನ್ನು ಬದುಕಿನ ಅನಿವಾರ್ಯ ಅಂಗವಾಗಬೇಕು ಎಂಬ ಆಶಯ ಹೊಂದಿದ್ದಂತ ಅವರು ಯುವ ಜನತೆಯನ್ನ ವಿಜ್ಞಾನ ಮತ್ತು ಸಂಶೋಧನೆಯಲ್ಲಿ ತೊಡಗಿಸಿಕೊಳ್ಳಲು ಸಾಕಷ್ಟು ಪ್ರಯತ್ನವನ್ನ ಮಾಡುವ ದಿಕ್ಕಿನಲ್ಲಿ ಅವರ ಉದ್ದೇಶವನ್ನು ಸಾಕಾರಗೊಳಿಸುವುದಕ್ಕಾಗಿ ಈ ಒಂದು ಪ್ರಯತ್ನ ತುಂಬಾ ಅಭೂತಪೂರ್ವವಾಗಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಾರದು.
ಹೌದು. ಹ್ಞೂ ಹ್ಞೂ
ಇದನ್ನೆಲ್ಲ ಒಳಗೊಂಡಂತಹ ಆ ಅವತ್ತಿನ ದಿನದ ಆಚರಣೆ ಇಂದಿಗೂ ಸಹ ಪ್ರಸ್ತುತ. ಹಾಗಾಗಿ ಅದರ ಒಂದು ರೂಢಿ ಅನ್ನುವ ರೀತಿನಲ್ಲಿ ಬೆಳೆಸ್ಕೊಂಡು ಬರ್ತಾ ಇದ್ವಿ. ಪ್ರತಿಯೊಂದು ವರ್ಷದಲ್ಲೂ ಸಹ ಆ, ನಾವು ನೋಡುವುದಾದ್ರೆ ಒಂದು ಘೋಷವಾಕ್ಯವಿರುತ್ತೆ. ಅದೇ ರೀತಿನಲ್ಲಿ ಈ ವರ್ಷದ ಘೋಷವಾಕ್ಯ ಏನಂತ ಹೇಳಿದ್ರೆ, empowering Indian youth for global leadership in science and innovation for Viksit Bharat, ಅಥವಾ Kannada ದಲ್ಲಿ ಅನುವಾದ ಮಾಡಿ ಹೇಳುವುದಾದ್ರೆ, ಭಾರತವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವ ಭಾರತದ ಯುವ ವೈಜ್ಞಾನಿಕ ನಾಯಕತ್ವ.
ಈ ಘೋಷವಾಕ್ಯವು ಯುವ ವಿಜ್ಞಾನಿಗಳ ಪ್ರೇರಣೆ, ಹೊಸ ಸಂಶೋಧನೆ ಮತ್ತು ಆವಿಷ್ಕಾರಗಳಿಗೆ ನೀಡುವ ಮಹತ್ವವನ್ನು ಸೂಚಿಸುತ್ತೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತದ ಯುವ ಜನತೆಗೆ ಅಗ್ರಗಣ್ಯರಾಗಿ ಜಾಗತಿಕ ಮಟ್ಟದಲ್ಲಿ ಯಶಸ್ಸು ಸಾಧಿಸಬೇಕು ಎಂಬ ಉದ್ದೇಶ ಈ ಘೋಷವಾಕ್ಯದಲ್ಲಿ ಕಾಣುತ್ತೆ. ಇಂತಿಷ್ಟು ವಿಚಾರಗಳನ್ನು ನೋಡೋದಾದ್ರೆ ಅವತ್ತಿನ ದಿನದ ಸಂಭ್ರಮ ಇವತ್ತಿನ ದಿನದ ಸಂಭ್ರಮಕ್ಕೆ ಹೇಗೆ ಅಡಿಪಾಯವಾಗಿತ್ತು ಅನ್ನೋದನ್ನ ನಾವು ಕಾಣ್ಬೋದು. ಒಂದು ಮಾತಿದೆ, ಥಿಂಕ್ ಗ್ಲೋಬಲಿ ಆಕ್ಟ್ ಲೋಕಲಿ ಅಂತ ಹೇಳಿ.
ಹ್ಮ್
ಸೊ ಆ ರೀತಿನಲ್ಲಿ ಭಾರತವನ್ನು ಸದೃಢಪಡಿಸುವ ನಿಟ್ಟಿನಲ್ಲಿ ಈ ಘೋಷವಾಕ್ಯ ಈ ವರ್ಷದಲ್ಲಿ ಮಹತ್ವಪೂರ್ಣವಾದಂತಹ ಭೂಮಿಕೆಯನ್ನ ಹೊಂದಲಿದೆ.
ಹಾಂ ಸರ್, ಹಾಗಿದ್ರೆ ಈಗ ಸರ್ ಸಿ ವಿ ರಾಮನ್ ರವರ ವಿಜ್ಞಾನ ಸಾಧನೆ ಆಗಿರ್ಬೋದು, ವಿಜ್ಞಾನ ಕ್ಷೇತ್ರಕ್ಕೆ ಅವರು ಕೊಟ್ಟಂಥ ಕೊಡುಗೆಗಳ ಕುರಿತು ನಾವು ಗಮನ ಹರಿಸೋದಾದರೆ ಸರ್, ಅದರಲ್ಲಿ ರಾಮನ್ ಪರಿಣಾಮ ಅನ್ನೋದು ಬಹಳ ವಿಶೇಷವಾದಂಥದ್ದು. ಇವುಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಹೌದು ಸರ್, ಸಿ ವಿ ರಾಮನ್ ರವರು ಸಾಧನೆಗಳು ವಿಜ್ಞಾನದ ಲೋಕಕ್ಕೆ ಬಹಳವಾದಂತಹ ಒಂದು ಮಹತ್ವಪೂರ್ಣವಾದಂತಹ ಮೈಲಿಗಲ್ಲು ಅಂತಲೇ ಹೇಳ್ಬೋದು. ನೀವು ನೋಡುವುದಂತಾದ್ರೆ ಸರ್ ಸಿ ವಿ ರಾಮನ್ ರವರು ಹುಟ್ಟಿದ ಒಂದು ದಿನ ಅಥವಾ ಗಳಿಗೆ ಅಥವಾ ಸಮಯ ನಾವು ಬ್ರಿಟಿಷರ ಆಳ್ವಿಕೆಯಲ್ಲಿ ಒಳಗಾಗಿದ್ದಂಥ ದಿನಗಳವು.
ಹೌದು ಸರ್.
ಸೌಲಭ್ಯಗಳಲ್ಲಿ ಸಾಕಷ್ಟು ಕುಂಠಿತ, ಅಸಡ್ಡೆ, ಕೀಳರಿಮೆಯ ದಿನಗಳನ್ನ ನಾವು ಅದರಲ್ಲಿ ನೋಡಬಹುದು.
ಹ್ಞೂ
ಹಾಗಾದ್ರೆ ಅವುಗಳು ಯಾವುದೂ ಸಹ ನೆಗೆಟಿವ್ ಎಫೆಕ್ಟ್ ಮಾಡಿರ್ಲಿಲ್ವಾ ಅವರ ಮೇಲೆ ಅನ್ನುವಂಥದ್ದು ಬರುತ್ತೆ. ಆದ್ರೆ ಅವರ ಸಾಧನೆ ಅವುಗಳನ್ನೆಲ್ಲ ಮೀರಿ ನಿಂತಿದ್ದಿರು ಅನ್ನೋದನ್ನ ನಮಗೆ ಸಾಕಷ್ಟು ಘಂಟಾಘೋಷವಾಗಿ ಕೂಗಿ ಹೇಳತ್ತೆ.
ಹ್ಞೂ
ಅವರು ತಮ್ಮ ವಿಜ್ಞಾನ ಸಾಧನೆಯ ಮುಖಾಂತರ ಕೊಟ್ಟಂತ ಕೊಡುಗೆಗಳು ಇಂತಿವೆ. ಆಗ್ಲೇ ಹೇಳಿದ ಹಾಗೆ ramana effect ಒಂದು ಬಹಳ ಮಹತ್ವಪೂರ್ಣವಾದ ಸಾಧನೆ.
ಹೌದು ಸರ್.
ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಅವರು ಬೆಳಕಿನ ವೃತ್ತಪಥದ ಅಧ್ಯಯನ ನಡೆಸಿದಾಗ ರಾಮನ್ ಪರಿಣಾಮ ಎಂಬ ಮಹತ್ವದ ಸಂಶೋಧನೆಯನ್ನ ಪತ್ತೆ ಹಚ್ಚುತ್ತಾರೆ. ಈ ಸಂಶೋಧನೆಯ ಪ್ರಕಾರ ಬೆಳಕು ಯಾವುದೇ ವಸ್ತುವಿನ ಮೂಲಕ ಹಾದು ಹೋದಾಗ ಅದು ದಿಕ್ಕು ಮತ್ತು ತೀವ್ರತೆಗೆ ಬದಲಾವಣೆಯಾಗುತ್ತದೆ. ಈ ಪ್ರಯೋಗದ ಫಲಿತಾಂಶಗಳ ಆಧಾರದ ಮೇಲೆ ಬೆಳಕಿನ ಮತ್ತು ಪರಮಾಣುಗಳ ನಡುವಿನ ಸಂಬಂಧವನ್ನು ವಿಜ್ಞಾನಿಗಳು ಉತ್ತಮ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಿರುತ್ತದೆ. ಈ ಸಂಶೋಧನೆಯು ರಾಸಾಯನಿಕ ವಿಜ್ಞಾನ, ಭೌತ ವಿಜ್ಞಾನ, ಜ್ಯೋತಿಶಾಸ್ತ್ರ, ಮೆಡಿಸಿನ್ ಹಾಗೂ ಫಾರ್ಮಸ್ಯೂಟಿಕಲ್ ಕ್ಷೇತ್ರಗಳಿಗೆ ಹೊಸ ದಿಕ್ಕನ್ನು ನೀಡುತ್ತೆ. ಅವರ ಶೋಧವು ಲೇಸರ್ ತಂತ್ರಜ್ಞಾನ, ಕೃತ್ರಿಮ ಬುದ್ಧಿಮತ್ತತೆ, ಸ್ಪೆಕ್ಟ್ರೋಸ್ಕೋಪಿ ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಉಪಯೋಗವಾಗಿದೆ. ಈ ಸಂಶೋಧನೆ ವೈಜ್ಞಾನಿಕ ಲೋಕದಲ್ಲಿ ಮಹತ್ತರವಾದ ಘಟನೆಯಾಗಿತ್ತು. ಈ ಸಂಶೋಧನೆಗೆ ಗೌರವವಾಗಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಅವರು ನೊಬೆಲ್ ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ. ಕಾರ್ಪಸ್ಕ್ಯುಲರ್ ಲೈಟ್ ಥಿಯರಿ ಇದು ಬೆಳಕಿನ ಸ್ವರೂಪವನ್ನು ವಿವರಿಸುವ ಒಂದು ಮಹತ್ವದ ತತ್ವ. ರಾಮನ್ ಅವರು ಬೆಳಕನ್ನು ಕಣಗಳು ಎಂಬ ವಿಚಾರವನ್ನ ಇನ್ನಷ್ಟು ಆಳವಾಗಿ ಅಧ್ಯಯನ ಮಾಡಿದರು. ಈ ಸಂಶೋಧನೆಯು ಭೌತ ವಿಜ್ಞಾನದಲ್ಲಿ ಬೆಳಕಿನ ಗತಿ ಮತ್ತು ಗುಣಲಕ್ಷಣಗಳ ಅರಿವಿಗೆ ಹೊಸ ಆಯಾಮವನ್ನು ನೀಡುತ್ತೆ. ಇವರ ಅನ್ಯ ಮಹತ್ವದ ಸಂಶೋಧನೆಗಳು ಇಂತಿವೆ.
ಶಬ್ದ ಪ್ರಸರಣ ಕುರಿತ ಅಧ್ಯಯನ, ಧ್ವನಿಯ ಪ್ರಭಾವ ಮತ್ತು ಅದರ ಸಂಚಾರ ನಿಯಮಗಳು, ವಸ್ತುಗಳ ಅಣುಗಳಲ್ಲಿ ಬೆಳಕಿನ ವ್ಯತ್ಯಾಸ ವಿಶ್ಲೇಷಣೆ, ಕ್ರಿಸ್ಟಲೋಗ್ರಫಿ ಕುರಿತ ಸಂಶೋಧನೆ. ಮತ್ತೆ ರಾಮನ್ ರವರಿಗೆ ದೊರೆತ ಪ್ರಶಸ್ತಿಗಳು ಮತ್ತು ಗೌರವಗಳು ಇಂತಿವೆ. ಸರ್ cv raman ರವರ ಅಮೂಲ್ಯ ಕೊಡುಗೆಗಳಿಗೆ ಅನೇಕ ಪ್ರಶಸ್ತಿಗಳು ಮತ್ತು ಗೌರವಗಳು ದೊರಕಿವೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ಅತ್ಯಂತ ಪ್ರತಿಷ್ಠಿತ ನೊಬೆಲ್ ಪ್ರಶಸ್ತಿ, ಇದನ್ನು ಪಡೆದ ಭಾರತದ ಮೊದಲ ವಿಜ್ಞಾನಿ. ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಭಾರತದ ಅತ್ಯುನ್ನತ ನಾಗರಿಕ ಗೌರವ ಭಾರತ ರತ್ನ ಪ್ರಶಸ್ತಿ, the fellow of the Royal Society F R S London Royal ಸೊಸೈಟಿಯ ಸದಸ್ಯತ್ವವನ್ನು ಪಡೆದಿರ್ತಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರ ವಿಜ್ಞಾನ ಕೊಡುಗೆಗೆ ಲೆನಿನ್ ಶಾಂತಿ ಪ್ರಶಸ್ತಿ ಕೊಟ್ಟು ಗೌರವಿಸಲಾಗುತ್ತೆ. ವೈಜ್ಞಾನಿಕ ಸಂಸ್ಥೆಗಳಿಗೆ ಇವರು ನೀಡಿದ ಕೊಡುಗೆಗಳು ಇಂತಿವೆ. ಭಾರತೀಯ ಭೌತಶಾಸ್ತ್ರೀಯ ಸಮಾಚಾರ ಪತ್ರಿಕೆ ಇಂಡಿಯನ್ ಜರ್ನಲ್ ಆಫ್ ಫಿಸಿಕ್ಸ್ ಅನ್ನು ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಸ್ಥಾಪನೆ ಮಾಡ್ತಾರೆ. ಭಾರತೀಯ ವಿಜ್ಞಾನ academy Indian Academy of Sciences ಅನ್ನು ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಸ್ಥಾಪನೆ ಮಾಡ್ತಾರೆ. ರಾಮನ್ research ಇನ್ಸ್ಟಿಟ್ಯೂಟ್ ಅನ್ನು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸ್ಥಾಪಿಸಿ ಸಂಶೋಧನೆಗೆ ಹೊಸ ದಾರಿಯನ್ನ ಒದಗಿಸಿಕೊಡ್ತಾರೆ. ಸ್ವಾತಂತ್ರ್ಯ ಭಾರತದ ಮೊದಲ ರಾಷ್ಟ್ರೀಯ ಪ್ರಾಧ್ಯಾಪಕ, national ಪ್ರೊಫೆಸರ್ ಎಂದು ಸೇವೆಯನ್ನು ಸಹ ಸಲ್ಲಿಸಿರುತ್ತಾರೆ. ಇಂತಿಷ್ಟು ರಾಮನ್ ರವರ ಕೊಡುಗೆಗಳು.
ಸರ್, ಹಾಗೆಯೇ ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿಯಾದಂಥ ಬೆಂಗಳೂರಿನಲ್ಲಿ ರಾಮನ್ research ಇನ್ಸ್ಟಿಟ್ಯೂಟ್ ಅಂತ ಒಂದು ಸಂಸ್ಥೆ ಕೂಡ ಇದೆ. ಇದರಲ್ಲಿ ಬಹಳಷ್ಟು ವೈಜ್ಞಾನಿಕ ಸಂಶೋಧನೆಗಳನ್ನು ನಡೆಸಲಾಗ್ತಾ ಇದೆ ಸರ್. ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಹೌದು.
ಈ ಸಂಸ್ಥೆಯ ಕುರಿತು ಒಂದು ಪರಿಚಯವನ್ನು ಮಾಡಿಕೊಡಿ ಸರ್.
ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸ್ವಯಂ ಸರ್ cv raman ರವರ ಇದನ್ನ ಸ್ಥಾಪನೆ ಮಾಡ್ತಾರೆ. ಇದನ್ನು ಬೆಂಗಳೂರಿನಲ್ಲಿ ಮಾಡ್ತಾರೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಭೌತಶಾಸ್ತ್ರ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಆಳವಾದ ಸಂಶೋಧನೆ ನಡೆಸಲು ಮತ್ತು ಹೊಸ ಆವಿಷ್ಕಾರಗಳಿಗೆ ದಾರಿ ಸುಗಮಗೊಳಿಸಲು ಪ್ರಾರಂಭವಾಗತ್ತೆ. ಒಂದು ವಿಷನರಿ ಸೈಂಟಿಸ್ಟ್ ಅಂತ ಹೇಳ್ಬೋದು ಇವರು. ಪ್ರಮುಖ ಸಂಶೋಧನಾ ಕ್ಷೇತ್ರಗಳು ಯಾವ್ಯಾವ್ದು ಬರುತ್ತೆ ಅಂತ ಹೇಳಿದ್ರೆ, ಆಪ್ಟಿಕ್ಸ್, ರಾಸಾಯನಿಕ ಭೌತವಿಜ್ಞಾನ, ತಾರಾಲಯ ಭೌತವಿಜ್ಞಾನ, ಕಂಡೆನ್ಸ್ಡ್ ಮ್ಯಾಟರ್ ಫಿಸಿಕ್ಸ್, ಇಂತಿಷ್ಟು ಪ್ರಮುಖ ಕ್ಷೇತ್ರಗಳು. ಮಹತ್ವ: ಇದು ಭಾರತದ ಪ್ರಮುಖ ವಿಜ್ಞಾನ ಸಂಸ್ಥೆಗಳಲ್ಲಿ ಒಂದಾಗಿದೆ. ಇದು ದೇಶ ವಿದೇಶ ವಿಜ್ಞಾನಿಗಳ ಸಂಶೋಧನೆಗಳಿಗೆ ಸಹಕಾರ ನೀಡುತ್ತದೆ. ಇಲ್ಲಿ ನೂತನ ತಂತ್ರಜ್ಞಾನ ಅಭಿವೃದ್ಧಿ ಮತ್ತು ಆವಿಷ್ಕಾರಗಳಿಗೆ ಒತ್ತು ನೀಡಲಾಗುತ್ತದೆ. ಇಂದು ರಾಮನ್ ಸಂಶೋಧನಾ ಸಂಸ್ಥೆ ಭಾರತ ವಿಜ್ಞಾನ ಪ್ರಗತಿಯ ಪ್ರಮುಖ ಅಂಶವಾಗಿ ಹೊರಮೂಡಿದೆ. ಹಾಗಲ್ಲದೆ ವಿಶ್ವ ಮಾನ್ಯತೆ ಸಹ ಇದು ಪಡೆದುಕೊಂಡಿರುತ್ತೆ. ಪ್ರಸ್ತುತ ಇದು Central Government of India under control ಬರುತ್ತೆ.
ಸರ್, ಹಾಗಿದ್ರೆ ನಾವೇನು ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟರಂದು ಈ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈ ಫೆಬ್ರವರಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಇವರು ರಾಮನ್ ಪರಿಣಾಮವನ್ನು ಸಂಶೋಧನೆ ಮಾಡ್ತಾರೆ ಸರ್.
ಹ್ಮ್
ಈ ನಿಟ್ಟಿನಲ್ಲಿ ಅವರಿಗೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ನೀಡಿ ಈ ಫೆಬ್ರವರಿ ಇಪ್ಪತ್ತೆಂಟರಂದು ಈ ವಿಜ್ಞಾನ ದಿನವನ್ನು ಆಚರಿಸ್ಕೊಂಡು ಬರಲಾಗ್ತಿರೋದು ಇದರದೊಂದು ವಿಶೇಷತೆ ಸರ್. ಹಾಗಿದ್ರೆ ಇವರ ನೊಬೆಲ್ ಪ್ರಶಸ್ತಿ ಬಂದಂಥ ಅನುಭವ ಆಗಿರ್ಬೋದು, ಅದರ ವಿವರ ಆಗಿರ್ಬೋದು, ಇವುಗಳ ಕುರಿತು ಹೆಚ್ಚಿನದಾಗಿ ಮಾಹಿತಿ ತಿಳಿಸ್ಕೊಡಿ ಸರ್.
ನಮ್ಮ ದೇಶದಿಂದ ನೊಬೆಲ್ ವಿಜ್ಞಾನ ಪ್ರಶಸ್ತಿ ಗೆದ್ದ ಮೊದಲ ಭಾರತೀಯರು ಸರ್ cv raman ರವರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಫಿಸಿಕ್ಸ್ ವಿಭಾಗದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆಯುವುದರ ಮೂಲಕ ಭಾರತವನ್ನ ಜಾಗತಿಕ ವಿಜ್ಞಾನ ಲೋಕಕ್ಕೆ ಪರಿಚಯಿಸಿದ್ದಾರೆ. ಅವರ ಸಂಶೋಧನೆ ಜಗತ್ತಿನ ಅನೇಕ ದೇಶಗಳ ವಿಜ್ಞಾನಿಗಳಿಗೆ ಸ್ಫೂರ್ತಿ ನೀಡಿದ ಹೆಮ್ಮೆಯ ಸಾಧನೆ. ಈ ಮಹಾನ್ ಸಂಶೋಧನೆಗೆ ವಿಶ್ವದ ಎಲ್ಲೆಡೆಯಿಂದ ಮೆಚ್ಚುಗೆ ಸಿಕ್ಕಿರುತ್ತೆ. ಬ್ರಿಟಿಷರ ಆಳ್ವಿಕೆಯಲ್ಲಿ ಇದ್ದಂತಹ ನಾವು ಕಪ್ಪು ಜನಾಂಗ ಎಂದು ಮೂದಲಿಕೆಗೆ, ನಿಂದನೆಗೆ, ತುಳಿತಕ್ಕೆ ಒಳಗಾಗಿದ್ದಂತಹ ಸಂದರ್ಭದಲ್ಲಿ ಸಿಕ್ಕ ಈ ಪ್ರಶಸ್ತಿ ಎಲ್ಲರನ್ನು ಗೌರವದಿಂದ ತಲೆ ಎತ್ತುವಂತೆ ಮಾಡಿರುತ್ತೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ರಾಮನ್ ರವರಿಗೆ ಭೌತ ವಿಜ್ಞಾನ ಕ್ಷೇತ್ರದಲ್ಲಿ ಅತ್ಯುನ್ನತ ನೊಬೆಲ್ ಪ್ರಶಸ್ತಿ ನೀಡಲಾಗಿರುತ್ತೆ. ಇದೊಂದು ಅಪರೂಪದ ಸಂಗತಿ. ಯಾಕಂದರೆ ಈ ಪ್ರಶಸ್ತಿಯನ್ನು ಗೆಲ್ಲುವುದರ ಮೂಲಕ ಅವರನ್ನು ತಾವು ಪಡೆದುದೆಂದು ಖಚಿತವಾಗಿತ್ತು. ಪ್ರಶಸ್ತಿ ಪ್ರಕಟವಾಗುವ ದಿನ ರಾಮನ್ ತಮ್ಮ ಇನ್ಸ್ಟಿಟ್ಯೂಟ್ ನಲ್ಲಿ ಕುಳಿತೇ ನೊಬೆಲ್ ಪ್ರಶಸ್ತಿ ನಾನು ಗೆಲ್ಲುತ್ತಿದ್ದೇನೆ ಎಂದು ಆಶಾವಾದದಿಂದ ಹೇಳಿದ್ದಾರೆ. ಆಗ ಕೆಲವರು ಪ್ರಶ್ನಿಸಿದರು, ಇದು ನಿಮಗೆ ಹೇಗೆ ಗೊತ್ತು? ಅದಕ್ಕೆ ರಾಮನ್ ರವರ ಉತ್ತರ, ನಾನು ನನ್ನ ಸಂಶೋಧನೆಯ ಮಹತ್ವವನ್ನು ಅರಿತಿದ್ದೇನೆ. ಇದು ಒಮ್ಮೆ ಕೇಳಿದರೆ ಅರ್ಥವಾಗುವ ವಿಷಯವಲ್ಲ, ಆದರೆ ಜಗತ್ತಿಗೆ ದಾರಿ ತೋರಿಸುವ ಸಂಶೋಧನೆಯಾಗಿದೆ. ಇಂತಹ ಆತ್ಮವಿಶ್ವಾಸವು ಅವರ ಮಹಾನ್ ಸಾಧನೆಯ ಹಿಂದಿನ ರಹಸ್ಯ. ಸ್ನೇಹಿತರೆ, ನಮ್ಮ ಸುತ್ತಮುತ್ತಲಿನ ಪ್ರಪಂಚವನ್ನು ನಾವು ನೋಡಲು ಸಾಧ್ಯವಾಗುತ್ತಿರುವುದು ಬೆಳಕಿನ ಸಹಾಯದಿಂದ. ಆದರೆ ಈ ಬೆಳಕು ವಸ್ತುಗಳ ಮಧ್ಯೆ ಹಾದು ಹೋಗುವಾಗ ಏನಾಗುತ್ತದೆ ಎಂದು ನೀವು ಊಹಿಸಿದ್ದೀರಾ? ಈ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟವರು ನಮ್ಮ ಶ್ರೀ ಸರ್ cv raman ರವರು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ರಾಮನ್ ಅವರು ರಾಮನ್ ಪರಿಣಾಮ ಎಂಬ ಮಹತ್ವದ ವೈಜ್ಞಾನಿಕ ತತ್ವವನ್ನು ಪತ್ತೆ ಹಚ್ಚಿದರು. ಇದನ್ನು ಸರಳವಾಗಿ ವಿವರಿಸುವುದಾದರೆ, ಬೆಳಕು ಯಾವುದಾದರೂ ವಸ್ತುವಿನ ಮೇಲೆ ಬಿದ್ದಾಗ ಅದರ ಒಂದು ಭಾಗವು ವಸ್ತುವಿನಿಂದ ಪ್ರತಿಫಲಿತವಾಗುತ್ತದೆ, ಇನ್ನೊಂದು ಭಾಗವು ಕೆಲವು ಕಿರಣಗಳು ವಸ್ತುವಿನೊಳಗೆ ಹೀರಿಕೊಳ್ಳುತ್ತದೆ ಮತ್ತು ಇನ್ನು ಕೆಲವು ಹರಿದೊಯ್ಯುತ್ತದೆ. ಆದರೆ ರಾಮನ್ ಅವರ ಮಹತ್ವದ ಅಧ್ಯಯನದಲ್ಲಿ ಬೆಳಕಿನ ಒಂದು ಅಂಶ ವಸ್ತುವಿನ ಅಣುಗಳೊಂದಿಗೆ ಸಂಪರ್ಕಿಸಿ ತನ್ನ ಮೂಲ ತೀವ್ರತೆ ಮತ್ತು ದಿಶೆಯನ್ನು ಬದಲಾಯಿಸುತ್ತದೆ. ಈ ಬೆಳಕಿನ ಬದಲಾವಣೆ ರಾಮನ್ ಪರಿಣಾಮ ಎಂದು ಕರೆಯಲ್ಪಡುತ್ತದೆ. ಈ ತತ್ವದ ಅರಿವು ರಸಾಯನಶಾಸ್ತ್ರ, ಜ್ಯೋತಿಶಾಸ್ತ್ರ ಮತ್ತು ವೈದ್ಯಕೀಯ ಕ್ಷೇತ್ರಗಳಲ್ಲಿ ಮಹತ್ವದ ಬೆಳವಣಿಗೆ ತರಲು ಸಹಾಯ ಮಾಡಿರುತ್ತೆ. ಇದರ ಬಗ್ಗೆ ಮಾತನಾಡುವಾಗ ನಾವು ಯಾಕೆ ಮಹತ್ವದಾಗಿತ್ತು ಎಂಬ ಪ್ರಶ್ನೆ ಬರುತ್ತದೆ. ರಾಮನ್ ಅವರ ಸಂಶೋಧನೆಯಿಂದ ಆರ್ಗ್ಯಾನಿಕ್ ಮತ್ತು ಇನ್ಆರ್ಗ್ಯಾನಿಕ್ ರಾಸಾಯನಿಕಗಳ ಗುಣಲಕ್ಷಣಗಳನ್ನು ತಿಳಿಯಲು ಸಾಧ್ಯವಾಯಿತು. ಇದು ಇಂದು ವೈದ್ಯಕೀಯ ಪ್ರಯೋಗಶಾಲೆಗಳಲ್ಲಿಯೂ ಸಹ, ನಾಸಾದಂತಹ ದೊಡ್ಡ ವಿಜ್ಞಾನ ಸಂಸ್ಥೆಗಳಲ್ಲಿಯೂ ಬಳಸಲ್ಪಡುತ್ತಿದೆ. ನೊಬೆಲ್ ಪ್ರಶಸ್ತಿ ವಿಜೇತರಾಗಿ ಆಗಷ್ಟೇ ಒಂದು ಔತಣಕೂಟವನ್ನ ಏರ್ಪಡಿಸಲಾಗಿರುತ್ತೆ. ನೊಬೆಲ್ ಪ್ರಶಸ್ತಿ ವಿಜೇತರ ವಿಶೇಷ ಔತಣಕೂಟದಲ್ಲಿ ಪಾಶ್ಚಿಮಾತ್ಯ ಸಂಸ್ಕೃತಿಯಂತೆ ಮದ್ಯಪಾನವೂ ಸಹ ಅದರ ಒಂದು ಅಂಗ. ಮದ್ಯವೂ ಸಹ ಊಟದ ಮೇಜಿನ ಮೇಲೆ ಇಟ್ಟಿದ್ದು, ಆ ಸಮಯದಲ್ಲಿ ಪಕ್ಕದಲ್ಲಿ ಕುಳಿತಿದ್ದ ಒಬ್ಬರು, ರಾಮನ್, ನೀವು ಮದಿರೆಯನ್ನು ಏಕೆ ಸೇವಿಸಬಾರದು ಎಂದು ಕೇಳುತ್ತಾರೆ. ಅದಕ್ಕೆ ರಾಮನ್ ಮೃದುವಾಗಿ ನಗುತ್ತಾ ಉತ್ತರಿಸುತ್ತಾರೆ, ಇದುವರೆಗೆ ಮದ್ಯ ಆಲ್ಕೋಹಾಲ್ ಮೇಲೆ ರಾಮನ್ ಪರಿಣಾಮವನ್ನು ನೋಡಿದ್ದೀರಿ, ಈಗ ರಾಮನ್ ಮೇಲೆ ಆಲ್ಕೋಹಾಲ್ ಪರಿಣಾಮವನ್ನು ನೋಡಬೇಕೆಂದಿದ್ದೀರಾ? ಇದು ಎಂದಿಗೂ ಸಾಧ್ಯವಾಗದು ಎಂದು ವಾತಾವರಣವನ್ನ ಹಾಸ್ಯಾಸ್ಪದವನ್ನಾಗಿ ಮಾಡಿ ಮದ್ಯ ಸೇವನೆಯನ್ನ ತಿರಸ್ಕರಿಸುತ್ತಾರೆ. ಈ ಪ್ರಾಮಾಣಿಕ ಹಾಗೂ ಹಾಸ್ಯ ತುಂಬಿದ ಉತ್ತರ ಅಲ್ಲಿ ಕುಳಿತ ಎಲ್ಲ ಪ್ರಮುಖರಲ್ಲಿ ಎಲ್ಲರ ಮುಖದಲ್ಲಿ ನಗು ಮೂಡಿಸುತ್ತೆ. ಈ ಘಟನೆಯು ರಾಮನ್ ಅವರ ತತ್ವನಿಷ್ಠೆ ಮತ್ತು ಸಂಶೋಧನೆಗೆ ಮೀಸಲಾಗಿದ್ದ ಅವರ ಜೀವನ ಶೈಲಿಯ ಬಗ್ಗೆ ಸ್ಪಷ್ಟ ಚಿತ್ರಣವನ್ನು ನೀಡುತ್ತೆ.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ರಾಷ್ಟ್ರೀಯ ವಿಜ್ಞಾನ ದಿನದ ಕುರಿತಾಗಿರ್ಬೋದು, ಹಾಗೆಯೇ ಸರ್ ಸಿ ವಿ ರಾಮನ್ ಅವರ ವಿಜ್ಞಾನ ಕೊಡುಗೆಗಳು, ಅವರಿಗೆ ಬಂದಂಥ ನೊಬೆಲ್ ಪ್ರಶಸ್ತಿಯ ಕುರಿತು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ತಿಳಿಸ್ತಾ ಬಂದ್ರಿ ಸರ್. ಸರ್, ಹಾಗಿದ್ರೆ ಪ್ರಸ್ತುತ ದಿನದಲ್ಲಿ ಈ ವಿಜ್ಞಾನ ಎಂಬುದು ನಮ್ಮ ಜೀವನಕ್ಕೆ ಎಷ್ಟು ಹಾಸುಹೊಕ್ಕಾಗಿದೆ ಸರ್?
ನನ್ನದೊಂದು ಪ್ರಶ್ನೆ ಇದೆ ಕೇಳುಗರಿಗೆ. ವಿಜ್ಞಾನ ಇಲ್ಲದೆ ನಮ್ಮ ಜೀವನವನ್ನ ಊಹಿಸಿಕೊಳ್ಳೋದಕ್ಕೆ ಸಾಧ್ಯವೇ? ಚಿಂತಿಸಿ ನೋಡಿ. ಬೆಳಿಗ್ಗೆ ಎದ್ದು ಕುಡಿಯುವ ನೀರು, ಅದು ಶುದ್ಧೀಕರಿಸಿದ ನೀರು, ರಸಾಯನಶಾಸ್ತ್ರದ ಮಹಿಮೆ, ಹವಾಮಾನ ಮುನ್ಸೂಚನೆ, ಇಂದು ಮಳೆಯೋ ಬಿಸಿಲೋ, ವಾತಾವರಣದಲ್ಲಿ ಆಗುವಂತಹ ವೈಪರೀತ್ಯಗಳನ್ನ ಮುಂಚಿತವಾಗಿ ತಿಳಿಯೋದು ವಿಜ್ಞಾನವಿಲ್ಲದೆ ಊಹಿಸುವುದಕ್ಕೂ ಸಾಧ್ಯವಿಲ್ಲ. ತಾಯಿ ಮಾಡುವಂತಹ ಅಡಿಗೆ, ಅಡಿಗೆಗೆ ಉಪಯೋಗಿಸುವ ಎಲೆಕ್ಟ್ರಿಕ್ ಸ್ಟವ್ ಅಥವಾ ಗ್ಯಾಸ್ ಸ್ಟವ್, ಮಿಕ್ಸರ್ ಗ್ರೈಂಡರ್ ಎಲ್ಲವೂ ವಿಜ್ಞಾನದ ಕೊಡುಗೆ ಅಲ್ಲವೇ? ನಮ್ಮ ಶರೀರದ ಆರೋಗ್ಯವನ್ನು ಕಾಪಾಡಲು ವೈದ್ಯಕೀಯ ಕ್ಷೇತ್ರ ಉನ್ನತ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತಿರುವುದು ವಿಜ್ಞಾನದ ಪ್ರೇರಣೆಯಿಂದಲ್ಲವೇ? ಒಮ್ಮೆ ಗುಹೆಯಲ್ಲಿ ವಾಸಿಸುತ್ತಿದ್ದ ಮನುಷ್ಯನಿಗೆ ಹುಲಿ, ಕತ್ತಲೆ, ಚಳಿಯೂ ಕೂಡ ಭಯವನ್ನು ಉಂಟು ಮಾಡಿದ್ದವು. ಆದರೆ ಬೆಳಕನ್ನು ಕಂಡವನು ಭಯವನ್ನು ಗೆದ್ದ. ಕಲ್ಲು ಹೊತ್ತಿ ಬೆಂಕಿ ಉರಿಸಿದ ಕ್ಷಣ ಅದೇ ಅವನ ಮೊದಲ ವಿಜ್ಞಾನ ಪ್ರಯೋಗ ಎಂದಾಗಬಹುದೇ? ಅಂದಿನಿಂದ ಇಂದು ಚಂದ್ರನ ಮೇಲಿನ ಸಂಶೋಧನೆಯವರೆಗೂ ಈ ಬೆಳಕು ನಿಂತಿಲ್ಲ. ಪ್ರತಿದಿನವೂ ಹೊಸ ಆವಿಷ್ಕಾರಗಳು ನಮ್ಮ ಬದುಕನ್ನು ಸುಲಭಗೊಳಿಸುತ್ತಿವೆ. ಎಲೆಕ್ಟ್ರಿಕ್ ಕಾರುಗಳು, ಮೆಟ್ರೋ ರೈಲು, ಪರಿಸರ ಸ್ನೇಹಿ ಪ್ರಯಾಣ, ಸ್ಮಾರ್ಟ್ ಫೋನ್ ಮತ್ತು ಇಂಟರ್ನೆಟ್ ಜಗತ್ತನ್ನು ನಮ್ಮ ಕೈಯಲ್ಲೇ ತಂದ ವಿಜ್ಞಾನ.
ಸೋಲಾರ್ ಪ್ಯಾನಲ್, ವಿಂಡ್ ಎನರ್ಜಿ ಭವಿಷ್ಯದ ಶಕ್ತಿ ಸಾಮರ್ಥ್ಯ, ಆಧುನಿಕ ವೈದ್ಯಕೀಯ ಸಾಧನೆಗಳು ಜೀವನ ಉಳಿಸುವ ತಂತ್ರಜ್ಞಾನ. ನಾವು ಬಳಸುವ ಪ್ರತಿಯೊಂದು ತಂತ್ರಜ್ಞಾನಕ್ಕೂ ಇಂದಿನ ಯಶಸ್ಸು ವಿಜ್ಞಾನಿಗಳು ಸೇರಿದೆ. ಆದ್ದರಿಂದ ಈ ರಾಷ್ಟ್ರೀಯ ವಿಜ್ಞಾನ ದಿನಕ್ಕೆ ನಾವು ವಿಜ್ಞಾನವನ್ನು ಕೇವಲ ಓದಿ ಮುಗಿಸುವುದಲ್ಲ, ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳೋಣ. ಸೊ ಹಾಗಾಗಿ ಇದರ ಸಂದೇಶವೇನಂತ ಹೇಳಿದ್ರೆ, ಇವತ್ತಿನ ಯುವಕರೇ ಭವಿಷ್ಯದ ವಿಜ್ಞಾನಿಗಳು. ಹಾಗಾಗಿ ವಿಜ್ಞಾನ ನಮ್ಮ ಜೀವನದಲ್ಲಿ ಹೇಗೆ ಹಾಸುಹೊಕ್ಕಾಗಿದೆ ಅನ್ನೋದಕ್ಕೆ ಇದು ಒಂದು ಪಕ್ಷಿ ನೋಟ.
ಬಹಳ ಸಂತೋಷ ಸರ್, ಸಾಕಷ್ಟು ವಿಚಾರಗಳನ್ನು ಈ ರಾಷ್ಟ್ರೀಯ ವಿಜ್ಞಾನ ದಿನದ ಕುರಿತಾಗಿರ್ಬೋದು, ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಹಲವಾರು ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ ಇಂದಿನ ಕಾರ್ಯಕ್ರಮದಲ್ಲಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ ಸರ್. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ ಕೇಳುಗರಿಗಾಗಿರ್ಬೋದು, ಸಮುದಾಯದ ಜನತೆಗೆ ಈ ರಾಷ್ಟ್ರೀಯ ವಿಜ್ಞಾನ ದಿನದ ಕುರಿತು ಏನು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀರಾ?
ಇವತ್ತಿನ ಯುವಕರೇ ಭವಿಷ್ಯದ ವಿಜ್ಞಾನಿಗಳು. ನಾವು ಹೊಸ ಆವಿಷ್ಕಾರಗಳನ್ನ ಪ್ರೋತ್ಸಾಹಿಸಬೇಕು, ನೂತನ ತಂತ್ರಜ್ಞಾನವನ್ನು ಬಳಸಬೇಕು ಮತ್ತು ಹೊಸ ಸಂಶೋಧನೆಗಳತ್ತ ಮುಖ ಮಾಡಬೇಕು. ಇಂದು ನಾವು ಗುರುತಿಸಬೇಕಾಗಿರುವಂತ ವಿಚಾರ, ವಿಜ್ಞಾನ ನಮ್ಮನ್ನು ಬೆಳಕಿನೆಡೆಗೆ ಕರೆದೊಯ್ಯುವ ದೀಪವಿದ್ದಂತೆ. ಜ್ಞಾನವಿಲ್ಲದೆ ಶಕ್ತಿ ಇಲ್ಲ, ವಿಜ್ಞಾನವಿಲ್ಲದೆ ಬೆಳವಣಿಗೆ ಇಲ್ಲ. ನಾವು ಮುಂದುವರಿಯೋಣ ಹೊಸ ಆವಿಷ್ಕಾರಗಳ ಬೆಳಕಿನಲ್ಲಿ. ಕೇಳುಗರೆ, ಈ ರಾಷ್ಟ್ರೀಯ ವಿಜ್ಞಾನ ದಿನ ನಮಗೆ ಮತ್ತು ನಿಮಗೆ ಎಲ್ಲರಿಗೂ ಹೊಸ ಪ್ರೇರಣೆಯಾಗಬೇಕು. ನಾವು ಇಂದಿನ ಮಕ್ಕಳು, ಯುವಕರು ಹಾಗೂ ಎಲ್ಲರೂ ವಿಜ್ಞಾನದ ಪ್ರೇಮ ಬೆಳೆಸಿಕೊಳ್ಳೋಣ, ಹೊಸ ಆವಿಷ್ಕಾರಗಳನ್ನು ಪ್ರೋತ್ಸಾಹಿಸೋಣ. ಯುವಕರೇ ಮುಂದಿನ ಪೀಳಿಗೆಗೆ ವೈಜ್ಞಾನಿಕ ಚಿಂತನೆಯ ಬೆಳಕು ತರುವವರು. ನಾವು ವೈಜ್ಞಾನಿಕ ದೃಷ್ಟಿಕೋನವನ್ನು ಅಳವಡಿಸಿಕೊಳ್ಳುವ ತವಕ, ಹೊಸ ಹೊಸ ವಿಚಾರಗಳನ್ನು ಅಳವಡಿಸಿಕೊಳ್ಳುವ ಆತ್ಮಸ್ಥೈರ್ಯ ಮತ್ತು ಅದನ್ನು ಸಮಾಜದ ಸರ್ವಾಂಗೀಣ ಅಭಿವೃದ್ಧಿ ಹಾಗೂ ಏಳಿಗೆಯ ಉದ್ದೇಶಕ್ಕೆ ಬಳಸುವ ಮನೋಭಾವವನ್ನು ಬೆಳೆಸಿಕೊಳ್ಳೋಣ. ತಾರ್ಕಿಕ ಬುದ್ಧಿ, ವೈಜ್ಞಾನಿಕ ರೀತಿಯ ವಿಶ್ಲೇಷಣೆ ನಮಗೆ ಹೊಸ ಜ್ಞಾನವನ್ನು ತಂದುಕೊಡುವುದರಲ್ಲಿ ಸಾಕಷ್ಟು ಕೆಲಸವನ್ನು ಮಾಡುತ್ತೆ. ಹಾಗಾಗಿ ವಿಜ್ಞಾನವನ್ನ ನಮ್ಮ ಜೀವನದಲ್ಲಿ ತಂದು ಅದನ್ನ ಪ್ರೋತ್ಸಾಹ, ಪ್ರೇರಣೆ. ನಾವು ಯಾವಾಗಲೂ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ ಉಪಯೋಗ ಅಂದ್ರೆ ಕನ್ಸ್ಯೂಮರಿಸಂ ಅನ್ನೋ ದೃಷ್ಟಿನಲ್ಲಿರ್ತೇವೆ. ಆದ್ರೆ ಅದರ ಬದಲು ಪ್ರೊಡ್ಯೂಸರ್ ಅಂತ ಹೇಳಿದ್ರೆ ನಾವು ಸಹ ಕೊಡುಗೆಗೆ ಹಾದಿಯಾಗಿ ಕೊಡುಗೆಯನ್ನು ಕೊಡುವ ಮುಖಾಂತರ ಮತ್ತಷ್ಟು ಸಮೃದ್ಧಿಯನ್ನ ತಂದು ಕೊಡುವುದರಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡುವುದಾದರೆ ನಾವುಗಳೆಲ್ಲರೂ ಮತ್ತಷ್ಟು ಅಭಿವೃದ್ಧಿ ಹೊಂದಿದಂತಹ ದೇಶದಲ್ಲಿ ಬದುಕಿ ನಾವೆಲ್ಲರೂ ಸಮೃದ್ಧರಾಗಿ ಇರಬಹುದು ಅನ್ನುವ ಆಶಯವನ್ನ ವ್ಯಕ್ತಪಡಿಸುತ್ತಾ ನನ್ನ ಸಂದೇಶವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ರಾಷ್ಟ್ರೀಯ ವಿಜ್ಞಾನ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಈ ರಾಷ್ಟ್ರೀಯ ವಿಜ್ಞಾನ ದಿನದ ಆಚರಣೆಯ ಹಿನ್ನೆಲೆ ಆಗಿರ್ಬೋದು, ಅದರ ಗುರಿ ಉದ್ದೇಶಗಳಾಗಿರ್ಬೋದು, ಈ ವರ್ಷದ ಘೋಷವಾಕ್ಯ ಜೊತೆಗೆ ಭಾರತ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದಂಥ ವಿಜ್ಞಾನಿ ಸರ್ ಸಿ ವಿ ರಾಮನ್ ರವರ ವಿಜ್ಞಾನ ಕ್ಷೇತ್ರಕ್ಕೆ ಕೊಡುಗೆಗಳಾಗಿರ್ಬೋದು, ಅವರ ರಾಮನ್ ಪರಿಣಾಮದ ಕುರಿತು ಮಾಹಿತಿಯಾಗಿರ್ಬೋದು, ಅವರಿಗೆ ಬಂದಂಥ ನೊಬೆಲ್ ಪ್ರಶಸ್ತಿಯ ಕುರಿತು ಮಾಹಿತಿಯಾಗಿರ್ಬೋದು, ಒಟ್ಟಾರೆಯಾಗಿ ನಮ್ಮ ಜೀವನದಲ್ಲಿ ಹಾಗೆಯೇ ಅಭಿವೃದ್ಧಿಯಲ್ಲಿ ವಿಜ್ಞಾನ ಎಂಬುದು ಎಷ್ಟು ಹಾಸುಹೊಕ್ಕಾಗಿದೆ ಅನ್ನೋದು ಕುರಿತು ಬಹಳಷ್ಟು ಉಪಯುಕ್ತ ಮಾಹಿತಿಯನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ಇಂದಿನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ನಿಮಗೂ ಸಹ ಧನ್ಯವಾದಗಳು ಶ್ರೀಕಾಂತ್. ಕೇಳುಗರೆ ಎಲ್ಲರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ರಾಷ್ಟ್ರೀಯ ವಿಜ್ಞಾನ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನದ ಹಿನ್ನೆಲೆ, ಅದರ ಗುರಿ ಉದ್ದೇಶಗಳು ಮತ್ತು ಆಚರಣೆಯ ಪ್ರಾಮುಖ್ಯತೆ ಕುರಿತು ಸಾಕಷ್ಟು ವಿಚಾರಗಳನ್ನು ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಹಂಚಿಕೊಂಡಂಥವರು hunsur ಪಟ್ಟಣದ ಶಾಸ್ತ್ರಿ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರು ಹಾಗೂ ವಿಜ್ಞಾನ ಶಿಕ್ಷಕರಾದಂಥ ಶ್ರೀಯುತ harish ರವರು. ಇದಾಗಿತ್ತು ಇವತ್ತಿನ ನಮ್ಮ ರಾಷ್ಟ್ರೀಯ ವಿಜ್ಞಾನ ದಿನದ ವಿಶೇಷ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಆ ದಿನದ ವಿಶೇಷತೆ ಕುರಿತು ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.